C C N ನ್ಯೂಸ್ಗೆ ಸ್ವಾಗತ. ನಾನು ಸ್ನೇಹರಾಜ್. ಇಂದಿನ ಮುಖ್ಯಾಂಶಗಳು. ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನ ನವೆಂಬರ್ ಹದಿನಾಲ್ಕು ಮತ್ತು ಹದಿನೈದಕ್ಕೆ ಏಕತಾ ನಡಿಗೆ, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ. ಎನ್ಎಸ್ಎಸ್ಕೆ ಕಬ್ಬು ನುರಿಕೆ ಕಾರ್ಯಕ್ರಮ ಆರಂಭ. ಬೆಳೆ ಹಾನಿಯಾಗಿ ಕಷ್ಟದಲ್ಲಿರುವ ರೈತರಿಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮನವಿ, ಸೂರ್ಯಕಾಂತ್ ನಾಗಮಾರಪಳ್ಳಿ. ಇದೀಗ ವಾರ್ತೆಗಳ ವಿವರ. ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ನೂರ ಐವತ್ತನೇ ಜನ್ಮ ದಿನಾಚರಣೆ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ಜಿಲ್ಲೆಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಾಕಿಕೊಳ್ಳಲಾಗಿದೆ ಎಂದು ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ತಿಳಿಸಿದರು. ಅವರು ಬುಧವಾರ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ನವೆಂಬರ್ ಹದಿನಾಲ್ಕು ಮತ್ತು ಹದಿನೈದರಂದು ಏಕತಾ ನಡಿಗೆ ಎಂಬ ಕಾರ್ಯಕ್ರಮವನ್ನು ಕೇಂದ್ರ ಸರ್ಕಾರದ ಕ್ರೀಡಾ ಮತ್ತು ಯುವ ಸಬಲೀಕರಣ ಮಂತ್ರಾಲಯದ ಮೇರೆ ಯುವ ಭಾರತ್ ಬೀದರ್ ಅವರ ಸಂಯೋಗದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಅವರು ಹೇಳಿದರು. ನವೆಂಬರ್ ಹದಿನಾಲ್ಕರಂದು ಬೆಳಗ್ಗೆ ಎಂಟು ಗಂಟೆಗೆ ಭೂಮರೆಡ್ಡಿ ಕಾಲೇಜಿನಿಂದ ಮೈಲೂರು ಕ್ರಾಸ್, ಬೊಮ್ಮಗೊಂಡೇಶ್ವರ ವೃತ್ತ, ಬಸವೇಶ್ವರ ವೃತ್ತ, ಭಗತ್ ಸಿಂಗ್ ವೃತ್ತ, ಹರಳಯ್ಯ ವೃತ್ತ, ಗುದಿಗೆ ಆಸ್ಪತ್ರೆಯಿಂದ ನೆಹರು ಕ್ರೀಡಾಂಗಣದವರೆಗೆ ನಡಿಗೆ ನಡೆಯಲಿದ್ದು, ನಂತರ ಹದಿನೈ ಹತ್ತು ಗಂಟೆಗೆ ನೆಹರು ಕ್ರೀಡಾಂಗಣದಲ್ಲಿ ಮುಖ್ಯ ಕಾರ್ಯಕ್ರಮ ನಡೆಯಲಿದೆ ಎಂದು ಮಾಹಿತಿ ನೀಡಿದರು.
ಹತ್ತನೇ ತಾರೀಕಿಗೆ ರೂಟ್ ಮಾರ್ಚ್ ಪಾದಯಾತ್ರೆ ಆಗುತ್ತೆ.
ಯಾವಾಗ ಮೇಡಮ್? ಬೆಳಿಗ್ಗೆ ಟೈಮಿಂಗ್?
ಬೆಳಗ್ಗೆ ಎಂಟು ಗಂಟೆಗೆ ಎಂಟು ಗಂಟೆಗೆಯಿಂದ ಹತ್ತುವರೆಗೆ ನೆಹರು ಸ್ಟೇಡಿಯಂನಲ್ಲಿ ಕಲ್ಚರಲ್ ಪ್ರೋಗ್ರಾಮ್ ಕೂಡ ಆಯೋಜಿಸಲಾಗಿದೆ. ಅದೇ ರೀತಿಯಲ್ಲಿ ಹದಿನೈದನೇ ತಾರೀಕಿಗೆ ಬರೀದ್ ಶಾಹಿ ಗಾರ್ಡನಿಂದ
ಕಲ್ಚರಲ್ ಕಾರ್ಯಕ್ರಮ ಕೂಡ ಬೆಳಿಗ್ಗೆನೆ ಇತ್ತು.
ಬೆಳಗ್ಗೆ ಬೆಳಗ್ಗೆ ಅಲ್ಲಿ ಜಸ್ಟ್ ಪಾದಯಾತ್ರೆ ಮುಗಿದ ನಂತರ ಕಲ್ಚರಲ್ ಪ್ರೋಗ್ರಾಮ್ ಇಲ್ಲಿ ಆಗುತ್ತೆ. ಎಂಟುವರೆಯಿಂದ ಹತ್ತುವರೆ ತನಕ ಎರಡು ಇದು ಟೈಮ್ ಇದೆ. ಹದಿನೈದನೇ ತಾರೀಕಿಗೆ ಬರೀದ್ ಶಾಹಿ ಗಾರ್ಡನ್ನಲ್ಲಿ ಸ್ಟಾರ್ಟ್ ಆಗುತ್ತೆ, ಚಾಲನೆ ಅಲ್ಲಿಂದ ಆಗುತ್ತೆ. ಅಲ್ಲಿಂದ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಇಂದ Madiwal circle, Rotary circle, Ambedkar circle, Shivaji circle, Haralayya circle, Gudige ಹಾಸ್ಪಿಟ್ ಹಾಸ್ಪಿಟಲಿಂದ ರಂಗ್ ಮಂದಿರ್ವರೆಗೂ ಹೋಗುತ್ತೆ. ಹದಿನೈದನೇ ತಾರೀಕಿಗೆ ಕೂಡ ಕಲ್ಚರಲ್ ಪ್ರೋಗ್ರಾಮ್ ರಂಗ್ ಮಂದಿರಿಂದ ರಂಗ್ ಮಂದಿರ್ನಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮಗಳಲ್ಲಿ ನಮ್ಮ M P same time same time ಎಂಟು ಎಂಟು ಗಂಟೆಗೆಯಿಂದ ಹತ್ತುವರೆಗೆ ಈ ಕಾರ್ಯಕ್ರಮಗಳಲ್ಲಿ ನಮ್ಮ ಎಂ ಪಿ ಅವರೂ ಭಾಗವಹಿಸುತ್ತಾರೆ ಭಾಗವಹಿಸ್ತಾರೆ.
ಅದು ಕೂಡ same same time.
ಇದಕ್ಕಿಂತ ಮುಂಚೆ ನಾವು ಪ್ರೀ ಇವೆಂಟ್ ಆ್ಯಕ್ಟಿವಿಟೀಸ್ ಈಗಾಗಲೇ ಮಾಡಿದ್ದೀವಿ. ಎಸ್ಸೆ ಕಾಂಪಿಟಿಷನ್ ಆಗಲಿ ಅಥವಾ ಬೇರೆ ಬೇರೆ ಕಾಂಪಿಟಿಷನ್ ಆಗಲಿ. ಸೊ ಅವರ ಫೆಲಿಸಿಟೇಷನ್ ನಾಲ್ಕು ಜನ ವಿನ್ನರ್ಸ್ ಇದ್ದಾರೆ, ಅವರದ್ದು ಫೆಲಿಸಿಟೇಷನ್ ಕೂಡ ಈ ಕಾರ್ಯಕ್ರಮಗಳಲ್ಲಿ ನಾವು ಮಾಡ್ತೀವಿ. ಜನರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸೋಕ್ಕೆ ಮನವಿ ಇದೆ. ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಸಹಾಯ ಕೊಡಬೇಕು ಅಂತ ವಿನಂತಿಸುತ್ತೇನೆ.
ಯಾವ ಕಾಂಪಿಟೇಷನ್ ಆಗಿದೆ?
ಇದಕ್ಕಿಂತ ಮುಂಚೆನೇ ಯೂತ್ ಆ್ಯಂಡ್ ಇವರು ಡಿಪಾರ್ಟ್ಮೆಂಟ್ ವತಿಯಿಂದ ಮಾಡಿದ್ದಾರೆ.
Any other thing that you want?
ಈ ಏಕತಾ ನಡಿಗೆಯಲ್ಲಿ ಶಾಲಾ ಕಾಲೇಜು ಸ್ಟೂಡೆಂಟ್ಸ್
ಸ್ಟೂಡೆಂಟ್ಸೇ ಪಾರ್ಟಿಸಿಪೇಟ್ ಮಾಡ್ತಾರೆ ಜನರಲಿ. ಅದು ಹೆಚ್ಚಿನ ಸಂಖ್ಯೆಯಲ್ಲಿ ಜನರಲ್ ಪಬ್ಲಿಕ್ ಕೂಡ ಮಾಡಬೇಕು ಅಂತ ನಾವು ವಿನಂತಿಸುತ್ತೇವೆ.
ಸಾರ್ವಜನಿಕರು ಇದ್ರದ್ದೇನು ರಿಜಿಸ್ಟ್ರೇಷನ್ ಏನಿಲ್ಲ, ನೇರವಾಗಿ ಪಾಲ್ಗೊಳ್ಬೋದು ಯಾರು?
ಹೌದು, ನೇರವಾಗಿ ಪಾರ್ಟಿಸಿಪೇಟ್ ಮಾಡಬಹುದು. ಆನ್ಲೈನ್ ರಿಜಿಸ್ಟ್ರೇಷನ್ಗೆ ಕೂಡ ಲಿಂಕ್ ಇದೆ, my Bharat dot G O V dot in, ಅದರಲ್ಲಿ ಕೂಡ ಅವರು ರಿಜಿಸ್ಟ್ರೇಷನ್ ಮಾಡ್ಬೋದು.
ಎಷ್ಟಾಗಿದೆ? ಇಲ್ಲಿ ತನಕ ಎಷ್ಟಾಗ್ಯಾವ
Online online My Bharat.
online? How many how many peoples registered?
Bidar ತಾಲೂಕಿನ ಜನವಾಡ ಹತ್ತಿರ ನಾರಂಜ ಸಹಕಾರ ಸಕ್ಕರೆ ಕಾರ್ಖಾನೆ ಮಂಗಳವಾರ ಪ್ರಸ್ತುತ ಸಾಲಿನ ಕಬ್ಬು ನುರಿಕೆ ಕಾರ್ಯಕ್ರಮ ಆರಂಭಿಸಿತ್ತು. ಕಾರ್ಖಾನೆಯಲ್ಲಿ ಜಿಲ್ಲೆಯ ಮಠಾಧೀಶರು, ಕಾರ್ಖಾನೆಯ ಅಧ್ಯಕ್ಷರು, ನಿರ್ದೇಶಕರು, ಗಣ್ಯರು ಹಾಗೂ ರೈತರು ಯಂತ್ರಕ್ಕೆ ಕಬ್ಬು ಹಾಕುವ ಮೂಲಕ ಕಬ್ಬು ನುರಿಕೆ ಚಾಲನೆ ನೀಡಿದರು.
ಎಲ್ಲರೂ ಏಕಕಾಲದಲ್ಲಿ ಕಬ್ಬಿನ ಹಳ್ಳನ್ನು ಹಿಡ್ಕೋಬೇಕು ಸರ್. ಆ ಕಡೆ ಕಡೆ ನೋಡಿ, ಆ ಕಡೆ ರೈಟ್ ಕಡೆ.
ಅವರು ಎಲ್ಲ ಒಂದು ಅಪ್ಪರೆ ಎಲೆಕ್ಷನ್ ಆಗಿ ಗೆದ್ದು ಬಂದಿದ್ದು ಮೊಟ್ಟ ಮೊದಲನೆಯ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಿಮಗೆ ನೂರು ಒತ್ತಡಗಳಿದ್ದರೂ ಕೂಡ, ಎಷ್ಟು ದೂರ ಇದ್ದರೂ ಕೂಡ ಬರಬೇಕು ಅಂತ ಹೇಳಿದ್ರು. ಅದಕ್ಕಾಗಿ ನಿಮಗೆ ಹಾರ ತಂದಿಲ್ಲ, ಶಾಲು ತಂದಿಲ್ಲ, ಎಂ ಎಲ್ ಎ ಆದ ನಂತರ ಹಾಕ್ತಾರೆ. ಯಾಕಂದ್ರೆ ಸ್ವಲ್ಪ ನಾವು ಗಟ್ಟಿಯಾಗಿರ್ತೀವಿ. ಹಾ ಇದೆಲ್ಲ ಸ್ವಲ್ಪ ಕೇಳುವ ಮಾತು ಕಠಿಣ ಅಂತ ಅನಿಸಬಹುದು, ಅನಿಸಿದ್ರು ಹರಕತ್ತಿಲ್ಲ. ನಾವು ಯಾವಾಗಲೂ ಕೂಡ ವಿರೋಧ ಪಕ್ಷದ ನಿಂತವ್ರೆ.
ಗುರುಪಾದಪ್ಪ ನಾಗಮಾರಪಳ್ಳಿಜಿಯವರ ಜನ್ಮದಿನ. ಈ ಜನ್ಮದಿನದ ಉತ್ಸವದಲ್ಲಿ ಇವತ್ತು ನಾರಂಜ ಸಕ್ಕರೆ ಸಹಕಾರ ಕಾರ್ಖಾನೆಯ ಫೌಂಡರು ಇವತ್ತು ಅವರ ಜನ್ಮ ದಿವಸನೇ ಇವತ್ತು ನಾರಂಜ ಸಕ್ಕರೆ ಸಹಕಾರ ಕಾರ್ಖಾನೆ ಕ್ರಷಿಂಗನ್ನು ಶುರು ಮಾಡಿದ್ದೀವಿ.
ರೈತರಿಗೆ ಅನುಕೂಲ ಆಗ್ತದೆ, ಸಮಾಜಕ್ಕೆ ಒಳ್ಳೆಯದಾಗ್ತದೆ. ತಮ್ಮೆಲ್ಲರಿಗೂ ಶುಭಾಶಯಗಳು, ವಂದನೆಗಳು.
ಗುರುನಾನಕ್ ಪಬ್ಲಿಕ್ ಶಾಲೆ ಸುವರ್ಣ ಮಹೋತ್ಸವದ ಪ್ರಯುಕ್ತ ನಗರದ ಮೈಲೂರು ರಸ್ತೆಯ ಗುರುನಾನಕ್ ದೇವ್ ಇಂಜಿನಿಯರಿಂಗ್ ಕಾಲೇಜಿನ ಕ್ರೀಡಾಂಗಣದಲ್ಲಿ ಭಾನುವಾರ ನಡೆದ ರೂಬಿಕ್ ಕ್ಯೂಬ್ ಪಜಲ್ ಆಟದಲ್ಲಿ ಏಕಕಾಲಕ್ಕೆ ಐದು ಸಾವಿರ ನಾಲ್ಕುನೂರ ಮೂವತ್ನಾಲ್ಕು ವಿದ್ಯಾರ್ಥಿಗಳು ಪಾಲ್ಗೊಂಡು ವಿಶ್ವ ದಾಖಲೆ ನಿರ್ಮಿಸಿದರು. ಇದರಲ್ಲಿ ಗುರುನಾನಕ್ ಪಬ್ಲಿಕ್ ಶಾಲೆಯ ಸೇರಿದಂತೆ ಗುರುನಾನಕ್ ಶಿಕ್ಷಣ ಸಂಸ್ಥೆಯ ಐದು ಸಾವಿರ ನಾಲ್ಕುನೂರ ಮೂವತ್ನಾಲ್ಕು ವಿದ್ಯಾರ್ಥಿಗಳು ಭಾಗವಹಿಸಿದರು. ಎಲ್ಲರೂ ಏಕಕಾಲಕ್ಕೆ ರೂಬಿಕ್ಸ್ ಕ್ಯೂಬ್ ಆಟ ಕೇವಲ ಒಂದು ನಿಮಿಷದಲ್ಲಿ ಪರಿಹರಿಸಿ ಹೊಸ ದಾಖಲೆ ಬರೆದರು. ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ ಸಂಸ್ಥೆ ಪ್ರತಿನಿಧಿ ಸ್ವಪ್ನೀಲ್ ಅವರ ಸಮ್ಮುಖದಲ್ಲಿ ಈ ಸ್ಪರ್ಧೆ ನಡೆಯಿತು. ಕ್ರೀಡಾಂಗಣದಲ್ಲಿ ಭರ್ಜರಿ ಸಿದ್ಧತೆ ಮಾಡಿಕೊಳ್ಳಲಾಗಿತ್ತು. ನಂಬರ್ ಜೊತೆಗೆ ಸಮವಸ್ತ್ರ ಧರಿಸಿ ಐದು ಸಾವಿರ ನಾನೂರ ಮೂವತ್ನಾಲ್ಕು ಸ್ಪರ್ಧಾಳುಗಳು ಸಂತಸದಿಂದ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ ಸಂಸ್ಥೆ ಪ್ರತಿನಿಧಿ ಸ್ವಪ್ನಿಲ್ ಮಾಧ್ಯಮದವರೊಂದಿಗೆ ಮಾತನಾಡಿ, ಕಳೆದ ಎರಡ್ ಸಾವಿರ ಹದಿನೆಂಟರಲ್ಲಿ ಚೆನ್ನೈ ಶಾಲೆಯಲ್ಲಿ ನಡೆದ ಈ ಸ್ಪರ್ಧೆಯಲ್ಲಿ ಮೂರು ಸಾವಿರ ಒಂಬೈನೂರ ತೊಂಬತ್ತೇಳು ವಿದ್ಯಾರ್ಥಿಗಳು ಭಾಗವಹಿಸಿದೆ ವಿಶ್ವ ದಾಖಲೆಯಾಗಿತ್ತು. ಇಲ್ಲಿ ಅದಕ್ಕಿಂತ ಒಂದು ಸಾವಿರ ನಾನೂರ ಮೂವತ್ತೇಳು ಜಾಸ್ತಿ ವಿದ್ಯಾರ್ಥಿಗಳು ಭಾಗಿಯಾಗಿ ಹೊಸ ದಾಖಲೆ ನಿರ್ಮಿಸಿದರು ಎಂದರು. ಸ್ವಪ್ನಿಲ್ ಅವರ ಗಿನ್ನೆಸ್ ದಾಖಲೆ ಬಗ್ಗೆ ಅಧಿಕೃತ ಘೋಷಣೆ ಮಾಡಿದರು. ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಸರ್ದಾರ್ ಬಲ್ಬೀರ್ ಸಿಂಗ್ ಮಾತನಾಡಿ, ರೂಬಿಕ್ಸ್ ಕ್ಯೂಬ್ ಇದೊಂದು ಆಟವಲ್ಲ, ವಿದ್ಯಾರ್ಥಿಗಳ ಬುದ್ಧಿಶಕ್ತಿ, ಕೌಶಲ್ಯ, ಸಹನಶೀಲತೆ, ಮಾನಸಿಕ ವ್ಯಾಯಾಮದ ದೊಡ್ಡ ಕಲಿಕೆಯಾಗಿದೆ ಎಂದರು. ನಮ್ಮ ಶಾಲೆ ಗಿನ್ನೆಸ್ ರೆಕಾರ್ಡ್ ಮಾಡಿ ಜಾಗತಿಕ ಮಟ್ಟದಲ್ಲಿ ಬೀದರ್ಗೆ ಕೀರ್ತಿ ತಂದಿರುವುದು ಸಂತಸ ತಂದಿದೆ ಎಂದು ಹೇಳಿದರು. ಗುರುನಾನಕ್ ಶಿಕ್ಷಣ ಸಂಸ್ಥೆ ಉಪಾಧ್ಯಕ್ಷೆ ರೇಷ್ಮಾ ಕೌರ್ ಮಾತನಾಡಿ, ಸಂಸ್ಥೆ ಟೀಮ್ ವರ್ಕ್ನಿಂದ ಈ ಸಾಧನೆ ಸಾಧ್ಯವಾಗಿದೆ. ನಮಗೆ ಇನ್ನಷ್ಟು ಕೆಲಸ ಮಾಡಲು ಈ ವಿಶ್ವ ದಾಖಲೆ ಪ್ರೇರಣೆ ನೀಡಿದೆ ಎಂದು ತಿಳಿಸಿದರು. ಸರ್ದಾರ್ ಪುನೀತ್ ಸಿಂಗ್, ಸರ್ದಾರ್ ಪುನೀತ್ ಸೆ ಪವಿತ್ ಸಿಂಗ್, ಪ್ರಾಂಶುಪಾಲ ಡಿಜಿ ನಳಿನ್, ಆಡಳಿತ ಅಧಿಕಾರಿ ಎಸ್ಆರ್ಡಿ ಸಿಂಗ್ ಸೇರಿದಂತೆ ಸಂಸ್ಥೆಯ ಪ್ರಮುಖರು, ಸಿಬ್ಬಂದಿಯವರು ಇದ್ದರು.
So all energetic vibes here. Almost half of you have solved the cubes. Very good. Keep it up. And still who are solving the cube, please don't get panic.
ਬੋਲੇ ਸੋ ਨਿਹਾਲ।
So, some may be completed, just relax, be seated, relax. The stewards will come and collect. It's good that you are done in ve- very fast, in few seconds. Put your hands down. Very good, we appreciate.
ये भी रॉन्ग है, ये भी रॉन्ग है। जो राइट ये वाला है उसको लेफ्ट हैंड में पकड़ो। ये वाला रेड, रेड को लेफ्ट में, रेड को लेफ्ट में। हाँ, अब इसको top right, top left, down down. Very good. Now match. Correct है, गलत है, गलत है, गलत है, गलत है। ये भी ये भी गलत है।
Tick this and they will collect the cube. We have designated one teacher as a volunteer from each group. If you are complete, some of you are unable to solve, the participant, those who are sitting nearby, can guide orally.
green top left, Down left, down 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 down, और एक बार डाउन, और एक बार डाउन, और एक बार down, left, up, left, left, हाँ राइट राइट, हाँ down, very good.
Ready?
हाँ
मेरा नाम स्वप्निल डांगरीकर है, मैं गिनीज वर्ल्ड रिकॉर्ड्स का सीनियर एडजुडिकेटर हूँ। आज यहाँ पे मैं प्रेजेंट था बीदर में क्योंकि ये एक रिकॉर्ड अटेम्प्ट हो रहा था for most people solving rotating puzzle cubes. So इसके पहले का जो रिकॉर्ड था वो था three thousand nine hundred ninety seven का, जो चेन्नई में हुआ था कुछ सालों पहले।
तो इसी रिकॉर्ड को ब्रेक करने का आज यहाँ पे अटेम्प्ट हुआ और I think आपके फिफ्टी इयर्स कंप्लीशन के सेलिब्रेशन के लिए ये जो एक्टिविटी आपने प्लान की थी, इसके सारे जो हमारे गाइडलाइंस के हिसाब से है, जो वो सारी चीज़ें मैंने चेक की और मैं बहुत ही खुशी से कहना चाहूँगा कि आज यहाँ सब ने उसी रिकॉर्ड को एक बहुत बड़े मार्जिन से ब्रेक किया है। And now this is a new Guinness World Records achievement with five thousand four hundred thirty-four successful participants who have broken this record.
School का फिफ्टी ईयर सेलिब्रेशन में ये गिनीज वर्ल्ड रिकॉर्ड का जो आज कार्यक्रम आयोजित किया गया था, जिसमें five thousand four hundred ninety बच्चे इधर पार्टिसिपेट करे, जो वर्ल्ड गिनीज रिकॉर्ड ब्रेक किया गया है आज। तो मैं तहे दिल से सारे हमारे टीचर्स को, प्रिंसिपल को, स्टाफ को, स्टूडेंट को, सबको जो भी इसमें भाग लिए हैं ये ऑर्गेनाइज करने के लिए स्मूथ ढंग से, उसके लिए मैं उनको तहे दिल से धन्यवाद करता हूँ।
ये जो रूबिक क्यूब है वो सब एक साथ मिलकर एक जगह पर यहाँ पे सॉल्व किया है और ये पंत रतन शिरोमणि स्टेडियम में गुरु नानक देव इंजीनियरिंग कॉलेज में हमने ऑर्गेनाइज किया और यहाँ पर five thousand four hundred thirty four participants थे, जिसमें हमारे सारे स्टूडेंट्स, हमारे सारे स्टाफ और थोड़े से बाहर के बच्चे भी इन्वॉल्व थे। और बहुत ही खुशी की बात है कि हंड्रेड परसेंट जितने भी पार्टिसिपेंट्स थे सब ने ये क्यूब सॉल्व किया है। तो पहले जो रिकॉर्ड था वो था three thousand nine hundred ninety seven और हमने five thousand four hundred thirty four participants ने सॉल्व किया है। तो ये बड़ा हिस्ट्री बन गया है। और जो लास्ट रिकॉर्ड बनाया था वो दस साल पहले बनाया था और दस साल के बाद ये रिकॉर्ड हमने ब्रेक किया है। ये बहुत ही बड़ा अचीवमेंट है क्योंकि इतने सारे बच्चों को ये पहले तो क्यूब सिखाना एक बहुत ही बड़ा चैलेंजिंग था और हमारे स्टाफ को भी बहुत उनको सिखाना, कन्विंस करना बहुत चैलेंजिंग था, पर हमने ये कर दिखाया है कि जब एक जब एक हम मकसद लेके चलते हैं और सब मिलकर करते हैं, we can achieve that and we have done it.
Mohit Kangle and Vaishnavi Kangle, come here to the stage. Your father is waiting here. Vaishnavi and Mohit.
So we have made history and I am so happy. I would like to thank all हमारे सारे प्रिंसिपल्स, हमारे स्टूडेंट्स और जितने भी कोऑर्डिनेटर्स हैं, वॉलंटियर्स हैं, स्टीवर्ड्स हैं, जिन्होंने आके हमें ये प्रोग्राम ऑर्गेनाइज करने में मदद किया है। हर एक इंसान जो इसमें इन्वॉल्व थे, सबको मैं तहे दिल से धन्यवाद करती हूँ। और।
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನ ನವೆಂಬರ್ ಹದಿನಾಲ್ಕು ಮತ್ತು ಹದಿನೈದಕ್ಕೆ ಏಕತಾ ನಡಿಗೆ, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ.
ಎನ್ಎಸ್ಎಸ್ಕೆ ಕಬ್ಬು ನುರಿಕೆ ಕಾರ್ಯಕ್ರಮ ಆರಂಭ. ಬೆಳೆ ಹಾನಿಯಾಗಿ ಕಷ್ಟದಲ್ಲಿರುವ ರೈತರಿಗೆ ವಿಶೇಷ ಪ್ಯಾಕೇಜ್ ಘೋಷಣೆ ಮನವಿ. ಸೂರ್ಯಕಾಂತ್ ನಾಗಮಾರಪಳ್ಳಿ. ಏಕಕಾಲಕ್ಕೆ ಐದು ಸಾವಿರದ ನಾಲ್ಕುನೂರ ಮೂವತ್ನಾಲ್ಕು ವಿದ್ಯಾರ್ಥಿಗಳಿಂದ ರೂಬಿಕ್ಸ್ ಕ್ಯೂಬ್ ಆಟ, ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಪ್ರಮಾಣ ಪತ್ರ ವಿತರಿಸಿದ ಸ್ವಪ್ನಿಲ್. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.